ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಬೆಳಗಾವಿ ಜಿಲ್ಲಾ ಅಂದ್ರೆ ಇಡೀ ಭಾರತ ನೋಡ್ತೈತಿ. ಈ ಬೆಳಗಾವಿ ಜಿಲ್ಲೆಯಿಂದಲೇ ಕಾಂಗ್ರೆಸ್ಸದ ಕಹಳೆ ಊದಿದಂಥ ಒಂದು ಮಹಾತ್ಮ ಗಾಂಧಿಯವರು ಬಂದು ಸಹಿತ ಇಲ್ಲಿ ಅಧಿವೇಶನ ನಡೆಸಿದ್ರು. ಹಳೆಯ ಕಾಂಗ್ರೆಸ್ ಕಟ್ಟಡ ಇತ್ತು ಗೊತ್ತೈತಿಲ್ರಿ ಪುಲ್ಬಾಗಲ್ಲಿ, ಯಾರಿಗೆ ಗೊತ್ತೈತಿ? ಈಗಿನ ಎಲ್ಲ ಹೊಸ ಹೊಸ ಕಟ್ಟಡ ಆದ ತಕ್ಷಣ ಹಳೆ ಕಾಂಗ್ರೆಸ್ಸಿಗರನ್ನ ಎಲ್ಲ ಮರೆತು ಬಿಡ್ತಾರ. ಆ ಹಳೆ ಕಾಂಗ್ರೆಸ್ಸಿಗರ ಜೊತೆ ಅವರ ಒಡನಾಟಿ ಸಂಬಂಧ ಇಟ್ಕೊಂಡು ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ಸಕ್ಕೆ ಅಹೋರಾತ್ರಿ ಶ್ರಮಿಸಿದವರಿಗೆ ಇವತ್ತು ಸ್ಥಾನಮಾನವಿಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ಈ ಏನು ನಾನು ಇವತ್ತು ಕೆಲವು ಭಾವಚಿತ್ರಗಳನ್ನು ಬಿಡುಗಡೆ ಮಾಡಕತ್ತೀನಿ, ಅವರು ಎಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಿದಾರ್ರಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಗ್ರೌಂಡ್ ನೆಟ್ವರ್ಕ್ ಮಾಡಿ ಕಾರ್ಯಕರ್ತರನ್ನ ತರೋದು, ಅವ್ರಿಗೆ ಚಾ ಚುರುಮುರಿ ತಿನ್ನಿಸೋದು, ಹೋಗಿ ಮತ್ತೆ ಮರಳಿ ಅವ್ರನ್ನ ತಮ್ಮ ಮನೆ ತನಕ ಕಳಿಸೋದು, ಇವೆಲ್ಲ ಸಭೆ ಸಮಾರಂಭಗಳಲ್ಲಿ ಲಕ್ಷಾಂತರ ಸಾವಿರಾರು ಜನರನ್ನು ಕೂಡಿಸುವಂಥ ಶಕ್ತಿ ಉಳ್ಳಂಥ ಇವತ್ತು ಮೂವತ್ತು ವರ್ಷಗಳಿಂದ ಅಹೋರಾತ್ರಿ ಶ್ರಮಿಸುತ್ತಿರುವ ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಯಾವುದೇ ನಿಗಮ ಮಂಡಳಿ ಎಮ್ ಎಲ್ ಸಿಗಳಲ್ಲಿ ಸ್ಥಾನಮಾನವಿಲ್ಲ. ಹಳೆಯ ಕಾಂಗ್ರೆಸ್ಸಿಗರು ಅಂದ ತಕ್ಷಣ ಅವರು ಮುಪ್ಪಾಗಿದ್ದಾರೆ ಅಂತೇಳಿ ಬಿಟ್ಟು ಬಿಡ್ತೀರಿ. ಆದರೆ ನಿಮಗೆ ಈಗಿನ ಅಧ್ಯಕ್ಷರು, ಈಗಿನ ಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳು ಹಳೆಯ ಕಾಂಗ್ರೆಸ್ಸಿಗರನ್ನ ಯಾಕೆ ನೆನೆಸುವುದಿಲ್ಲ? ಅವರು ಭದ್ರ ಬುನಾದಿ ಹಾಕಿ ಕೊಟ್ಟಿರ್ತಾರ, ಅದನ್ನಾದರೂ ನೆನಪು ಮಾಡ್ಬೇಕಲ್ರಿ. ಇವತ್ತು ನೋಡ್ರಿ, ಕೆಲವು ಹೆಸರುಗಳು ಹೇಳ್ತೀನಿ. ಇದೇ ಬೆಳಗಾವಿ ಜಿಲ್ಲೆಯ ವಿವೇಕ ಜತ್ತಿ ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕಾಯ ವಾಚ ಮನಸ್ಸಿನಿಂದ ದುಡ್ದಂಥ ಯುವಕ. ಎಷ್ಟು ಅವರ ಕಾಲದಲ್ಲಿ ಮುಖ್ಯಮಂತ್ರಿಗಳಾಗಿ ಹೋದರು, ಎಷ್ಟು ಮಂತ್ರಿಗಳಾಗಿ ಹೋದರು, ಎಷ್ಟು ಶಾಸಕರಾದರು, ಎಷ್ಟು ಸಂಸತ್ ಸದಸ್ಯರಾದರು. ಇವರೆಲ್ಲ ತಿರುಗಾಡಿ ಕಾರ್ಯಕರ್ತರನ್ನ ಸಂಘಟನೆ ಮಾಡಿ ಇವತ್ತು ಪಕ್ಷಕ್ಕೆ ಒಂದು ಹೆಸರು ತಂದು ಕೊಟ್ಟಂತ ಇದೇ ವಿವೇಕ್ ಜತ್ತಿ ಇವತ್ತು ಯಾವ ಸ್ಥಾನಮಾನವಿಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮನೆ ಹಿಡಿಯುವಂಥ ಪರಿಸ್ಥಿತಿ ಬಂದೈತೆ ಅಂದ್ರೆ ಇದು ನೋವಿನ ಸಂಗತಿ ಅಲ್ರಿ. ಅವರ ಜೊತೆ ಬರ್ತೀನಿ ವಿನಯ ನಾವಲಗಟ್ಟಿ. ವಿನಯ ನಾವಲಗಟ್ಟಿ ಬಹಳ ಸರಳ ವ್ಯಕ್ತಿ, ಮೃದು ಸ್ವಭಾವದ ವ್ಯಕ್ತಿ, ಎಲ್ಲರಿಗೂ ಗೌರವದಿಂದ ಮಾತನಾಡಿಸುವಂಥ ವ್ಯಕ್ತಿ. ಆ ವ್ಯಕ್ತಿನೂ ಸಹಿತ ಇವತ್ತು ಜಿಲ್ಲಾ ಅಧ್ಯಕ್ಷ ಆಗಿಯೂ ಸಹಿತ ಯಾವುದೇ ನಿಗಮ ಮಂಡಳಿಗಳಲ್ಲಿ ಸ್ಥಾನಮಾನವಿಲ್ಲ. ಬೆಳಗಾವಿ ಜಿಲ್ಲೆಯಿಂದ ಎಷ್ಟು ಸಂಸದರನ್ನು ಆರಿಸಿ ಕಳಿಸಿದರು, ಎಷ್ಟು ಜನರನ್ನು ಮಂತ್ರಿಗಳನ್ನಾಗಿ ಮಾಡಿದರು, ಎಷ್ಟು ಶಾಸಕರನ್ನು ಆರಿಸಿ ಕಳಿಸಿದರು. ಇದೇ ವಿವೇಕ ಜತ್ತಿ ಮತ್ತು ವಿನಯ್ ನಾವಲಗಟ್ಟಿ ಅವರ ಮೂರನೇ ಸಾಲಿನಲ್ಲಿ ಬರ್ತಾರ Pradeep M G. Pradeep M G ಇವತ್ತು ಕಾರ್ಯಕರ್ತರನ್ನ ಸಂಘಟನೆ ಮಾಡುವಂಥ ಗುರಿ ಇಟ್ಕೊಂಡಂಥ ಯುವಕ. ಎಲ್ಲಿ ನೋಡದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಾರ್ಯಕರ್ತರನ್ನ ಹೆಂಗೆ ಸಂಘಟಿಸಬೇಕು, ಮಹಿಳಾ ಸಬಲೀಕರಣ, ಮಹಿಳಾ ಸಮ್ಮೇಳನಗಳನ್ನ ಹೆಂಗೆ ಮಾಡಬೇಕು, ಯಾರನ್ನ ಎಲ್ಲಿ ಕರೆಸಬೇಕು, ಯಾರು ಕೇಂದ್ರ ಮತ್ತು ರಾಜ್ಯದಿಂದ ನಾಯಕರು ಬರ್ತಾರ ಅವರ ಸಲುವಾಗಿ ವೇದಿಕೆಗಳನ್ನು ಕಲ್ಪಿಸಿಕೊಟ್ಟು ಅನೇಕ ಸಾವಿರಾರು ಲಕ್ಷಾಂತರ ಜನರನ್ನ ಕೂಡಿಸುವಂಥ ಇದೇ ಪ್ರದೀಪ್ ಎಂ ಜಿ ಇವತ್ತು ಯಾವುದೇ ಸ್ಥಾನಮಾನವಿಲ್ಲದೆ ಕಾಂಗ್ರೆಸ್ಸದಲ್ಲಿ ಹಿಂದುಳಿದ ನಾಯಕರಾಗಿ ಬೆಳೆಯಾಕತ್ತಾರಂದ್ರ ವಿಚಾರ ಮಾಡ್ಬೇಕಲ್ರಿ. ಇವತ್ತು ಕಾಂಗ್ರೆಸ್ನಲ್ಲಿ ಏನಾಗಿ ಬಿಟ್ಟಿದೆ, ಮನೆ ಮನೆ ಬಂದವರಿಗೆ ರತ್ನಗಂಬಳಿ ಹಾಸೋದು, ಮನೆ ಮನೆ ಬಂದವರಿಗೆ ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಂತ್ರಿ ಮಾಡೋದು, ಇವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವಾಡಿಕೆ. ಇದೇ ಶ್ರೀಮತಿ ಇಂದಿರಾ ಗಾಂಧಿಯವರಿದ್ದಾಗ ಯಾರಿಗೆ ಯಾರದು ಮುಲಾಜಿಲ್ಲದೆ ಕಾರ್ಯಕರ್ತರಿಗೆ ಒಳ್ಳೆಯ ಸ್ಥಾನಮಾನ ಕೊಡ್ತಿದ್ರು. ಇದೇ ಸಿ ಕೆ ಜಾಫರ್ ಶರೀಫ್ ಏನಿದ್ರು, ಎಫ್ ಎಂ ಖಾನ್ ಏನಿದ್ರು, ಅವರು ಸಾಮಾನ್ಯ ಕಾರ್ಯಕರ್ತರಿದ್ದರು. ಇದೇ ಆರ್ ಗುಂಡೂರಾವ್ನಂತ ಯಾವುದೇ M L A M L C ಇಲ್ಲದಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರಂದ್ರೆ ಕಾಂಗ್ರೆಸ್ಸದ ಇತಿಹಾಸ, ಕಾಂಗ್ರೆಸ್ಸದ ಭದ್ರಕೋಟೆಯಲ್ಲಿ ನೀವೇನು ಮಲತಾಯಿ ಧೋರಣೆ ತೋರಾಕತ್ತೀರಿ? ಈಗಿನ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹೀನಾಯವಾಗಿ ಮನೆ ಹಿಡಿಯುವಂಥ ಪರಿಸ್ಥಿತಿ ನಿರ್ಮಾಣ ತಾವು ಮಾಡಿದ್ದೀರಿ. ಅದಕ್ಕಾಗಿ ಇನ್ನೂ ಹೆಸರುಗಳು ಬಿಡ್ತೀನಿ. ಈ ಕಾರ್ಯಕರ್ತರಿಗೆ ಯಾವುದಾದ್ರೂ ಒಂದು ಹುದ್ದೆ ಸ್ಥಾನಮಾನ ಕೊಟ್ಟಿದ್ದೀರಿ? ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಒಂದು ಶಿಸ್ತಿನ ಸಿಪಾಯಿಯಾಗಿ, ಸೇವಾದಳದ ಕಾರ್ಯಕರ್ತೆಯಾಗಿ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಆಗಿ, ರಾಜ್ಯ ಸೇವಾದಳದ ಪದಾಧಿಕಾರಿಯಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಮಿಂಚಿನ ಸಂಚಾರ ಮಾಡಿ ಇವತ್ತು ಸೇವಾದಳವನ್ನು ಬಲಪಡಿಸಿದಂಥ ಇದೇ ಬೆಳಗಾವಿ ಜಿಲ್ಲೆಯ ಕಲ್ಪನಾ ಜೋಶಿಗಾದರೂ ಏನಾದರೂ ಚಾನ್ಸ್ ಕೊಟ್ಟಿದ್ದೀರಿ? ಇದೇ ಕಲ್ಪನಾ ಜೋಶಿ ನಾವು ದೆಹಲಿಯಲ್ಲಿದ್ದಾಗ ಜಂತರ್ ಮಂತರದಲ್ಲಿ ಕೂಗಾಟ ಮಾಡ್ತಿದ್ಲು, ಹಾರಾಟ ಮಾಡ್ತಿದ್ಲು, ಸ್ಟ್ರೈಕ್ ಮಾಡ್ತಿದ್ಲು, ಪ್ರತಿಭಟನೆಗಳನ್ನು ಮಾಡ್ತಿದ್ಲು. ಯಾರು ಆವಾಗ ಈ ಕಾರ್ಯಕರ್ತರ ಸಂಘಟನೆ? ಇದೇ ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ದೊಡ್ಡ ಸಮ್ಮೇಳನ ಇದೇ ಘಟಪ್ರಭಾದಲ್ಲಿ ನಡೆದಿತ್ತು. ಆವಾಗ ಪ್ರಹ್ಲಾದ್ ಯಾದವ್ಜಿನಂಥವರಿದ್ದರು. ಎಲ್ಲಿ ಹೋದ್ರಿ ಲಕ್ಕೇಗೌಡನಂಥವ್ರು? ಎಲ್ಲಿ ಹೋದ್ರು ಶಿಸ್ತಿನ ಸಿಪಾಯಿ ಬಿ ಕೆ ಹರಿಪ್ರಸಾದನಂಥವರು? ಎಲ್ಲಿ ಹೋದರು ಇದೇ ಮಹಿಳಾ ಕಾಂಗ್ರೆಸ್ದಲ್ಲಿ ಸತೀಶನಂಥವರು? ಎಲ್ಲಿ ಹೋಗಿಬಿಟ್ರು ಎಲ್ಲರೂ ಇವತ್ತು ಮೂಲೆ ಗುಂಪಾದರು. ಆದರೆ ಇವತ್ತು ಇದೇ ವಿವೇಕ ಜತ್ತಿ, ವಿನಯ್ ನಾವಲಗಟ್ಟಿ, ಪ್ರದೀಪ ಎಂ ಜೆ, ಇನ್ನೂ ಅನೇಕರ ಹೆಸರದಾವ, ಸಲೀಂ ಪಟೇಲ್, ರಾಜು ಸಿದ್ನಾಳ್, ಮಂಜುಳಾ ಕಾಮ್ ಮಂಜು ಕಾಂಬ್ಳೆ, ಆಸಿಫ್ ಮುಲ್ಲಾ, ಕಿರಣ ರಜಪೂತ್, ಇವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಮುಡಿಪಾದ ಸೇವೆ ಕೊಟ್ಟಿದಾರ್ರಿ. ಇವರು ಯುವಕರದಾರ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ಕಿರಣ್ ರಜಪೂತ್, ಮಂಜು ಕಾಂಬ್ಳೆ, ರಾಜು ಸಿದ್ನಾಳ್ ಎಷ್ಟು ಕಾರ್ಯಕರ್ತರನ್ನ ಸಂಘಟಿಸಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಸಂಚಾರ ಮಾಡಿ ಕಾರ್ಯಕರ್ತರ ಮನೆ ಮನೆಗಳಿಗೆ ಹೋಗಿ ಭೂತ ಮಟ್ಟದ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಕೇಂದ್ರ ರಾಜ್ಯದ ನಾಯಕರಂಗೆ ರತ್ನಗಂಬಳಿ ಹಾಸಿ ವಿಜಯದ ಪತಾಕೆ ಹಾರಿಸಿದಂಥ ಇವತ್ತು ಇದೇ ಕಾರ್ಯಕರ್ತರು ಯಾವ ಪರಿಸ್ಥಿತಿಯಿಂದ ನರಳಾಕತ್ತಾರ? ಇವರಿಗೆ ಯಾವ ಸ್ಥಾನಮಾನವಿಲ್ಲ. ಎಂದಾದರೂ ಕೆ ಪಿ ಸಿ ಸಿ ಅಧ್ಯಕ್ಷರು ಇವರ ಮನೆಗಳಿಗೆ ಭೇಟಿ ಕೊಟ್ಟು ವಿಚಾರ ಮಾಡಿದಿರಿ?
ಮುಖ್ಯಮಂತ್ರಿಗಳೇ, ನೀವು ಇವತ್ತು ಮುಖ್ಯಮಂತ್ರಿ ಆಗಿದ್ದೇ ಈ ಕಾರ್ಯಕರ್ತರ ಶ್ರಮದಿಂದ, ಈ ಕಾರ್ಯಕರ್ತರದ ಒಂದು ಫಲ, ಈ ಕಾರ್ಯಕರ್ತರ ಒಂದು ಒಗ್ಗೂಡಿಸುವಂಥ ಶಕ್ತಿ. ಆದರೆ ಇವತ್ತು ಯಾವ ಪರಿಸ್ಥಿತಿ ತಂದಿದ್ದೀರಿ ಅಂದರೆ, ಮನೆ ಮನೆ ಬಂದವರಿಗೆ, ಅವರು ವಾಮ ಮಾರ್ಗದಿಂದ ಬಂದವರಿಗೆ, ಅವರು ನಿಮ್ಮ ಸುಖಗಳಿಗೆ ಬೆಲೆ ಕೊಡುವವರಿಗೆ ಮಾತ್ರ ನೀವು ರತ್ನ ಗಂಬಳಿ ಹಾಸತ್ತೀರಿ, ನಿಷ್ಠಾವಂತ ಕಾರ್ಯಕರ್ತರನ್ನ ಮೂಲೆಗುಂಪ ಮಾಡ್ತೀರಿ ಅಂದರೆ ನಿಜಕ್ಕೂ ಇದು ಬೆಳಗಾವಿ ಜಿಲ್ಲೆಗೆ ಮಾಡಿದಂಥ ಒಂದು ಮಹಾ ಅಗೌರವ. ಬೆಳಗಾವಿ ಜಿಲ್ಲೆಯಿಂದ ರಾಜ್ಯ ರಾಜಕಾರಣ ನಡೀ. ಬೆಳಗಾವಿ ಜಿಲ್ಲೆಯಲ್ಲೇ ರಿಮೋಟ್ ಕಂಟ್ರೋಲ್, ಈ ರಿಮೋಟ್ ಕಂಟ್ರೋಲ್ ಬಟನ್ ಒತ್ತಿದ ತಕ್ಷಣ ರಾಜಧಾನಿ ಬೆಂಗಳೂರಿನ ವಿಧಾನಸೌಧದ ಲೈಟ್ ಹತ್ತತಾವ, ಸಭೆ ಸಮಾರಂಭಗಳು ಆಗ್ತಾವ, ಅಧಿವೇಶನಗಳು ಆಗ್ತಾವ. ಗೊತ್ತೈತ್ರಿ ಬೆಳಗಾವಿ ಜಿಲ್ಲೆಯ ರಾಜಕಾರಣ, ಗಟ್ಟಿ ರಾಜಕಾರಣ, ಸ್ವಾಭಿಮಾನ ರಾಜಕಾರಣ, ಪ್ರೀತಿ ವಾತ್ಸಲ್ಯದಿಂದ ಇರುವಂಥ ರಾಜಕಾರಣ, ವಾಮ ಮಾರ್ಗದಿಂದ ಅಧಿಕಾರ ಹಿಡಿದು ಕೇಕೆ ಹಾಕುವಂಥ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳಗಾವಿಯಲ್ಲಿ ಎಂದೂ ಸಿಗೋದಿಲ್ಲ. ಆದರೆ ಪಾಪ ಅವರು ಹರಿದ ಅಂಗಿ ಅರಿವಿ ಹಾಕೊಂಡು ತಿರುಗಾಡಕತ್ತರು, ಎಲ್ಲೆಲ್ಲೇ ಹೋಗಿ ಊಟ ಉಪವಾಸ ಇಲ್ದ ಬಳಲಿದರು, ರಾತ್ರಿ ಹಗಲಿ ತನ್ನ ನಾಯಕನನ್ನು ಆರಿಸುವ ಸಲುವಾಗಿ ಅಹೋರಾತ್ರಿ ಶ್ರಮಿಸಿದರು. ಕತ್ತಲನ್ಲಿಲ್ಲ, ಬಿಸಿಲನ್ಲಿಲ್ಲ, ಮಳೆ ಅನ್ಲಿಲ್ಲ, ಹೊಟ್ಟೆಗೆ ಊಟ ಇಲ್ಲದಿದ್ದರೂ ಸಹಿತ ನಮ್ಮ ನಾಯಕ ವಿಧಾನಸಭಾ ಪ್ರವೇಶ ಮಾಡಬೇಕು, ನಮ್ಮ ನಾಯಕ ಲೋಕಸಭಾ ಪ್ರವೇಶ ಮಾಡಬೇಕು ಅನ್ನೋದು ಇವತ್ತು ಯಾರು ವಿಚಾರ ಮಾಡಿದಿರಿ? ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಹನ್ನೊಂದು ಶಾಸಕರು. ಎಂದಾದರೂ ಹನ್ನೊಂದು ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿ ಮತ್ತು ಮಹಿಳಾ ಕಲ್ಯಾಣ ಮಂತ್ರಿಗಳು ಬೆಳಗಾವಿ ಜಿಲ್ಲೆಯ ಕಾರ್ಯಕರ್ತರ ವಿಶೇಷ ಸಭೆ ಇದೇ ಡಿ ಕೆ she ನೇತೃತ್ವದಲ್ಲಿ ಮಾಡಬೇಕನ್ನೋದು ಎಲ್ಲರ ಒಕ್ಕರೂಲಿನ ಅಭಿಪ್ರಾಯ ಐತಿ. ಆದರೆ ಡಿ ಕೆ ಶಿವಕುಮಾರ್ ಮಾತ್ರ ಜಪ್ಪ ಅನ್ನಕತ್ತಿಲ್ಲ. ಬೆಳಗಾವಿ ರಾಜಕಾರಣ ಅಂದ್ರೆ ಮೂಗು ತೂರಿಸುವಂಥ ಕಾರ್ಯಕ್ರಮ ಯಾಕೆ ಮಾಡ್ತೀರಿ? ಇದೇ ಬೆಳಗಾವಿಯಲ್ಲಿ ಇನ್ನು ಎರಡು ಎಂ ಪಿ ಇದೇ ಕಾರ್ಯಕರ್ತರಿಗೆ ಈ ರೀತಿಯ ಬಲವಾದ ಪೆಟ್ಟು ಕೊಟ್ರಿ, ಇನ್ನು ಲೋಕಸಭೆಗೆ ಯಾವ ಅಭ್ಯರ್ಥಿ ಪ್ರವೇಶ ಮಾಡ್ತಾನ? ಕಳೆದ ಮೂವತ್ತು ವರ್ಷಗಳಿಂದ ಎಂತಿಂಥ ರಾಜಕಾರಣಿಗಳು ಹೋದರು. ಡಿ ಬಿ ಚಂದ್ರೇಗೌಡರಂಥ ರಾಜ್ಯ ಯುವ ನಾಯಕರು ರಾಜ್ಯ ಅಧ್ಯಕ್ಷರಿದ್ದಾಗ ಇದೇ ವಿವೇಕ ಜತ್ತಿ ನಾವಲಗಟ್ಟಿಯವರು ಕೆಲಸ ಮಾಡಿದ್ದು ನಿಮಗೆ ನೆನಪಿಲ್ಲೇನ್ರಿ ಡಿ ಕೆ ಶಿವಕುಮಾರ್? ನೀವು ಅವಾಗ ಎಲ್ಲಿದ್ರಿ? ಯಾವ ಪಕ್ಷದಲ್ಲಿ ಇದ್ರಿ? ಶಿಸ್ತಿನ ಸಿಪಾಯಿ ಇದ್ರಿ, ಎನ್ ಎಸ್ ಯು ಐದಲ್ಲಿ ಇದ್ರಿ. ಆದರೆ ಸಹಿತ ಹಳೆಯ ರಿಕಾರ್ಡ್ಗಳು ಮ್ಯಾನುವಲ್ ಅದಾವ, ಹಳೆಯ ರಿಜಿಸ್ಟರ್ಗಳು ಸಹಿತ ಇದೆ ಕಾಂಗ್ರೆಸ್ ಕಚೇರಿಯಲ್ಲಿದ್ದಾವ. ಯಾರು ಶಿಸ್ತಿನ ಸಿಪಾಯಿ, ಯಾವ ಪ್ರಾಥಮಿಕ ಸದಸ್ಯ ಹೊಂದಿದಾನ, ಯಾರ್ಯಾರು ಇಲ್ಲಿ ಸಂಸತ್ ಸದಸ್ಯರು ಮಂತ್ರಿಗಳಾಗಿದ್ದಾರ, ಅವಾಗ ಯಾರು ಕಾರ್ಯಕರ್ತರು ಇದ್ರು ಅನ್ನೋದು ಹಳಿ ರಿಕಾರ್ಡ್ಗಳನ್ನ ತೆಗೆದು ನೋಡ್ಬೇಕ್ರಿ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರೇ, ಹೈಕಮಾಂಡ್ ಕರ್ನಾಟಕದ್ದು ಬರೀ ಹೈಕಮಾಂಡ್ ಹೈಕಮಾಂಡ್ ಅನ್ಕೋತ ಹೋಗಬೇಡ್ರಿ. ಬೆಳಗಾವಿ ಜಿಲ್ಲೆಯಿಂದ ಈ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ಇವತ್ತು ಈ ನಂಬರ್ ಒನ್ News kannada ಇವತ್ತು ರಾಜ್ಯಾದ್ಯಂತ ಇವತ್ತು ಗಂಟಲ ಹರ್ಕೊಳಕತ್ತೈತಿ. ಯಾಕೆ ಹರ್ಕೊಳಕತ್ತೈತಿ ಅಂದ್ರೆ ದುಡಿದವರಿಗೆ ನೀವು ಕೂಲಿ ಕೊಡಬೇಕು. ನೀವೇ ಸ್ವತಃ ಹೇಳಿದ್ರಿ ಡಿ ಕೆ ಶಿವಕುಮಾರ್, ನಾನು ದುಡ್ದಿದ್ದೀನಿ ನನಗೆ ಕೂಲಿ ಕೊಡ್ರಿ ಅಂತ ಹೇಳಿ ದೆಹಲಿ ಹೈಕಮಾಂಡದಲ್ಲಿ ಮುಖ್ಯಮಂತ್ರಿ ಆಗೋ ಸಲುವಾಗಿ ಲಾಬಿ ಮಾಡಿದ್ರಿ. ಲಾಬಿ ಮಾಡಿದ್ದಿರಲ್ಲ, ಆದ್ರೆ ದುಡ್ದವನಿಗೆ ಕೂಲಿ ಕೊಟ್ಟರು, ಉಪಮುಖ್ಯಮಂತ್ರಿ ಆದ್ರಿ. ಉಪಮುಖ್ಯಮಂತ್ರಿ ಆದ ತಕ್ಷಣ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರೇ ನನ್ನ ಭದ್ರ ಬುನಾದಿ, ಅವರೇ ನನಗೆ ತಳಪಾಯ, ಅವರೇ ನನಗೆ ಪ್ಲೆಂತು, ನಾವು ಅದನ್ನು ಸ್ಲ್ಯಾಪ್ ಇದ್ದಂಗೆ. ಹಂಗಾದ್ರೆ ನಿಮ್ಮ ಸ್ಲ್ಯಾಪ್ ನೆರಳು ಯಾವ ಕಾರ್ಯಕರ್ತರು ಕೊಡಾಕತ್ತೀರಿ? ಇವತ್ತು ಡಿ ಕೆ ಶಿವಕುಮಾರ್ ಇವತ್ತು ಒಂದು ವಿಶೇಷ ಪತ್ರಿಕಾಗೋಷ್ಠಿ ಹೇಳಿ ಇದೇ ಕಾರ್ಯಕರ್ತರನ್ನ ಕರೆಸಿ ಮಾತನಾಡಿಸುವ ಸೌಜನ್ಯ ಸಹಿತ ತೋರ್ಸಂಗಿಲ್ಲಂದ್ರೆ ಇನ್ನು ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಕಾರ್ಯಕರ್ತರು ಏನು ಮಾಡಬೇಕು? ಈ ಹಲವಾರು ಹೆಸರುಗಳನ್ನ ಹೇಳಿದ್ದೀನಿ. ಇದರಲ್ಲಿ ಪ್ರಮುಖವಾಗಿ ವಿವೇಕ್ ಜತ್ತಿಯ ಪರಿಸ್ಥಿತಿ ನೋಡಿ ನಮಗೆ ಕರಳು ಚೂರು ಅಂತೈತಿ. ಯಾಕಂದ್ರೆ ಮೂವತ್ತು ವರ್ಷದಿಂದ ನೋಡಿದಂಥ ಈ ಆತ್ಮೀಯ ಸ್ನೇಹಿತ ಯಾವಾಗಲೂ ಕಾಂಗ್ರೆಸ್ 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 ಬಾವುಟ. ರಾತ್ರಿ ಹನ್ನೆರಡು ಗಂಟೆ ಕೇಳಿದ್ರು ಕಾಂಗ್ರೆಸ್ ಪಕ್ಷಕ್ಕಾಗಿ ಹೋಗಿದ್ನಿ, ಮೀಟಿಂಗ್ ಇತ್ತು, ಕಾರ್ಯಕರ್ತರನ್ನು ಸಂಘಟನೆ ಮಾಡಿದ ನಂತರ ಇದೇ ವಿನಯ್ ನಾವಲಗಟ್ಟಿ ಸರಳ ಸಜ್ಜನಿಕೆಯ ಸಾದಾ ಸೀದಾ ವ್ಯಕ್ತಿ, ಪ್ರೀತಿ ಬರುವಂಥ ವ್ಯಕ್ತಿ, ಜನರನ್ನು ಕೂಡಿಸಿ ಲಕ್ಷಾಂತರ ಜನರನ್ನು ಒಗ್ಗೂಡಿಸಿ ಅನೇಕ ಮಂತ್ರಿಗಳ ಸಭೆ ಸಮಾರಂಭ ಮಾಡುವಂಥ ಇದೇ ಪ್ರದೀಪ್ ಎಂ ಜೆ ಯಾವ ಸ್ಥಾನಮಾನದಲ್ಲಿದ್ದಾರೆ? ಇವತ್ತು ಬಹಳ ಕೂಲಂಕುಷವಾಗಿ ಇವತ್ತು ವಿಚಾರ ಮಾಡಬೇಕು. ಕಳೆದ ಒಂದು ತಿಂಗಳಿನಿಂದ ಎಪ್ಪತ್ತರಿಂದ ಎಂಬತ್ತು ನಿಗಮ ಮಂಡಳಿಗಳನ್ನ ಹಂಚಿದಿರಿ. ಶಾಸಕರಿಗೆ ಕೊಡಬಾರ್ದಾಗಿತ್ತು, ಕಾರ್ಯಕರ್ತರಿಗೆ ಕೊಡಬೇಕಾಗಿತ್ತು. ಯಾಕೆ ಶಾಸಕರು ಒಂದು ಐದಾರು ಲಕ್ಷ ರೂಪಾಯಿ ತಿಂಗಳಿಗೆ ಸಂಬಳ ತೆಗೆದುಕೊಳ್ಳುವಂಥ, ಟಿ ಎ ಡಿ ಎ ತೆಗೆದುಕೊಳ್ಳುವಂಥ ಒಂದು ಸ್ಥಾನಮಾನ ಹೊಂದಲಿಕ್ಕೆ ಈ ಕಾರ್ಯಕರ್ತರು ಕಾರಣರಲ್ಲ ರವಿ. ಕೇಳಬೇಕಲ್ರಿ ಮುಖ್ಯಮಂತ್ರಿ, ಕ್ಯಾಬಿನೆಟ್ ಮೂವತ್ತ್ಮೂರು ಸ ಸಚಿವರು ಏನು ಮಾಡ್ತೀರಿ? ನಿಮ್ಮ ನಿಮ್ಮ ಕಾರ್ಯಕರ್ತರು ಹಂಗೆ ಬಾವುಟ ಹಾರಿಸ್ಕೊತ ಹೋಗೋದು, ಒದರಾಡೋದು, ಕೂಗಾಡೋದು, ಚೀರಾಡೋದು, ಹೋಗೋದು, ಅವ್ರು ಊಟ ಮಾಡ್ಯಾರೋ ಬರ್ತಾರೋ ಬೆಂಗಳೂರು ದಿಲ್ಲಿ ನಡ್ರಿ ಅಂದ ತಕ್ಷಣ ಎರಡೆರಡು ಜೋಡಿ ಅರಿವಿ ಹಾಕೊಂಡು ಹೋಗ್ತಾವ. ಬರೋದು ಟಿಕೆಟ್ ಮಾಡಿಸೋದು, ಹೋಗೋ ಟಿಕೆಟ್ ಮಾಡಿಸೋದು, ಮನೆಗೆ ಹೋದ್ರೆ ಖಾಲಿ ಅಳ್ಗಾಡ್ಸ್ಕೊತ ಹೋಗೋದು. ಏನು ಕಾಂಗ್ರೆಸ್ ನಿಂದ ಏನು ತಂದಿಯೋ ಪುಣ್ಯಾತ್ಮ ಅಂತ ಕೇಳಿದಾಗ ಒಂದು ಜನಸೇವೆ ಮಾಡುವಂಥ ಒಂದು ಶಕ್ತಿ ಸಹಿತ ನಮ್ಮಲ್ಲಿ ಇಲ್ಲ ಅಂತಾರ ಇದೇ ನೊಂದ ಕಾರ್ಯಕರ್ತರು. ಹಂಗಾದ್ರೆ ಈ ಕಾರ್ಯಕರ್ತರಿಗೆ ನೀವು ಬೆಲೆ ಕೊಡಲಿಲ್ಲ ಅಂದರೆ ಇದೇ ಕಾರ್ಯಕರ್ತರು ಒಂದು ದೊಡ್ಡ ತೀರ್ಮಾನ ತಗೊಂಡ್ರಂದ್ರ ಸುನಾಮಿ ಅಲೆ ಆಗತೈತಿ ಬೆಳಗಾವಿ ಜಿಲ್ಲಾದಾಗ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಹೈಕಮಾಂಡ್, ಉತ್ಸಾಹಿ ಮಂತ್ರಿಗಳೇ, ನಿಮ್ಮ ನಿಮ್ಮ ಜಿಲ್ಲೆಯ ಕಾರ್ಯಕರ್ತರನ್ನ ಮೊದಲ ನೀವು ಸಂಘಟನೆ ಮಾಡಿ ನಿಮ್ಮ ಕೈಯಲ್ಲಿ ಹಿಡ್ಕೋರಿ. ಇಲ್ದಿದ್ರೆ ಇವರೆಲ್ಲರೇ ಹಾರಿ ಹೋದ್ರ ನೀವು ಮಕಾಡೆ ಮಲಗುತ್ತೀರಿ, ಠೇವಣಿ ಉಳಿಯಂಗಿಲ್ಲ, ನಿಮ್ಮ ಶಾಶ್ವತ ಮನೆಗೆ ಹೋಗ್ತೀರಿ. ಇದೇ ಎಚ್ಚರಿಕೆ ಕೊಟ್ಟಂತ ಕಡಕ ಜವಾರಿ ಕಾಕ ನಾನು ಹೆಸರು ಬಿಡುಗಡೆ ಮಾಡಾಕತ್ತೀನಿ ಇವತ್ತು. ಸಲೀಂ ಪಟೇಲ್ ಲೋಂಡಾ, ರಾಜು ಸಿದ್ನಾಳ್, ಮಂಜು ಕಾಂಬಳೆ, ಆಸಿಫ್ ಮುಲ್ಲಾ, ಕಿರಣ್ ರಜಪೂತ್, ವಿವೇಕ್ ಜತ್ತಿ, ಪ್ರದೀಪ್ ಎಂ ಜೆ, ವಿನಯ್ ನಾವಲಗಟ್ಟಿ, ಕಲ್ಪನಾ ಜೋಶಿ, ಲಕ್ಷ್ಮಣರಾವ್ ಚಿಂಗಳೆ. ಮುತ್ಸದಿ ರಾಜಕಾರಣಿಗಳು ಅದಾರ ಇವತ್ತು. ಅವರಿಗೆ ಲಕ್ಷ್ಮಣರಾವ್ ಚಿಂಗಳೆಗೆ ಎಂ ಪಿ ಕೊಡ್ತಾನಂದಿರಿ, ಅದು ಒಂದು ಸಾಮಾನ್ಯ ಕಾರ್ಯಕರ್ತನಿಗೆ ಕೊಡ್ತೇನಂದಾಗ ಚಿಕ್ಕೋಡಿ ಭಾಗದಲ್ಲಿ ಥೈ ಥೈ ಕುಣಿಯಾಕತ್ತಾರ ಕಾರ್ಯಕರ್ತರು. ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಎಂ ಪಿ ಟಿಕೆಟ್ ಕೊಟ್ಟು ಲೋಕಸಭೆಗೆ ಕಳ್ಸಾಕತ್ತಾರ ಅಂದ್ರೆ ನಿಜಕ್ಕೂ ಮೆಚ್ಚುವಂಥದ್ದು. ಅಲ್ಲಿಯ ಕಾರ್ಯಕರ್ತರು ಬಹಳ ಖುಷಿ ಅದಾರ. ಲಕ್ಷ್ಮಣರಾವ್ ಚಿಂಗಳೆ ಎಲ್ಲ ಕಾರ್ಯಕರ್ತರ ಜೊತೆ ಬೆರ್ತಿರುವಂಥ ವ್ಯಕ್ತಿ.
ಎರಡೆರಡು ಸಾರಿ ಸೋತ್ರು ಮಹಾವೀರ್ ಮೋತೆನಂತವ್ರು ಕೂತ್ರು ಮನ್ಯಾಗ, ಏನು ಮಾಡೋದ ಇಲ್ರಿ. ಮಹಾವೀರ್ ಮೋತೆ ಕಾಂಗ್ರೆಸ್ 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 ಅನ್ಕೋತ ಇಷ್ಟು ದಿವಸದಿಂದ ಹೋರಾಟ ಮಾಡಿದರೂ ಸಹಿತ ಮನಿ ಹಿಡಿಯುವಂಥ ಪರಿಸ್ಥಿತಿ ಬಂತು. ಆದರೆ ಇವತ್ತು ಉನ್ನತ ಮಟ್ಟದ ನೂರ ಮೂವತ್ತಾರು ಶಾಸಕ ಇರುವಂಥ ಇದೇ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತಿ. ಈ ಸ್ಥಾನಮಾನ ಕೊಡಬೇಕು. ಸ್ಥಾನಮಾನ ಕೊಡಲಿಲ್ಲ ಅಂದ್ರೆ ಹಿರಿಯ ಮುತ್ಸದಿ ಮಂತ್ರಿಗಳು ಅದಾರ ಇಲ್ಲಿ, ಎ ಬಿ ಪಾಟೀಲ್ ಅಂತವರು, ಅನೇಕ ಭೂಗಣಿ ಇಲಾಖೆಯ ಮಂತ್ರಿಗಳಿದ್ದರು, ಅವರಿಗೂ ಸಹಿತ ಒಂದು ಸ್ಥಾನಮಾನ ಎಮ್ ಎಲ್ ಸಿ ಅಂತ ಮೇಲ್ಮನೆ ಸ್ಥಾನಮಾನ ಕೊಡ್ಬೇಕಲ್ರಿ. ಶಶಿಕಾಂತ ನಾಯಕ್ ಅವರು ಕಾಂಗ್ರೆಸ್ಗೆ ಬಂದರು, ಅವ್ರದ್ದೆಲ್ಲ ಉಪಯೋಗ ತೊಗೊಂಡ್ರಿ. ಇನ್ನು ಅವ್ರಿಗೇನು ಮಾಡ್ತೀರಿ? ಅವರಲ್ಲಿಯೂ ಸಹಿತ ಅಪಾರವಾದ ಸಂಘ ಸಂಸ್ಥೆಗಳದಾವ, ಅಪಾರವಾದ ಹಿರಿಯ ಅನುಭವ ಐತಿ. ಇದೇ ಎ ಬಿ ಪಾಟೀಲ್ ಮಂತ್ರಿ ಇದ್ದಾಗ, ಶಾಸಕ ಇದ್ದಾಗ ಇದೇ ಕಾರ್ಯಕರ್ತರ ಪಡೆ ಬೆಳಗಾವಿ ಜಿಲ್ಲೆಯಲ್ಲಿ ಹುಯ್ ಅಂತಿದ್ದು, ಜನತಾದಳ ರಂಗದಲ್ಲಿ ಒಂದು ಕೀರ್ತಿ ಪತಾಕೆ ಹಾರಿಸಿದಂಥ ಇದೇ ಎ ಬಿ ಪಾಟೀಲ್. ಶಶಿಕಾಂತ್ ನಾಯಕ್ ರೈತ ನಾಯಕದಿಂದ ಬಂದವ, ರೈತ ಸಂಘದಿಂದ ಬಂದವ. ಅಂಥವರಿಗೂ ಸಹಿತ ಮಾಜಿ ಮಂತ್ರಿಗಳಾಗಿ ಕಾಯಂ ಮಾಜಿ ಮಂತ್ರಿ ಮಾಡಬೇಡ್ರಿ, ಅವರಿಗೆ ಮೇಲ್ಮನೆಗಳಲ್ಲಿ ಸ್ಥಾನಮಾನ ಕೊಡ್ರಿ. ಅವರಿಗಿಂತಲೂ ಮುಂಚಿತ ನಾನು ಬಿಡುಗಡೆ ಮಾಡಿದಂಥ ಇದೇ ವಿವೇಕ್ ಜತ್ತಿ, ವಿನಯ್ ನಾವಲಗಟ್ಟಿ ಮತ್ತು ಪ್ರದೀಪ್ ಎಂ ಜೆ, ರಾಜು ಸಿದ್ನಾಳ್, ಮಂಜು ಕಾಂಬ್ಳೆ, ಮಹಾವೀರ ಮೋಹಿತೆ, ಸಲೀಂ ಪಟೇಲ್, ಇವರೆಲ್ಲರೂ, ಆಸಿಫ್ ಮುಲ್ಲಾ, ಕಿರಣ್ ರಜಪೂತ್ ಇಂಥವರಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಅಥಣಿ ಭಾಗದಾಗೂ ಅದಾರ ಭಾಳ ಕಾರ್ಯಕರ್ತರು. ಎಲ್ಲ ಕಾರ್ಯಕರ್ತರುಗಳ ಹೆಸರು ಹೇಳ್ಕೊತ ಆದ್ರೆ ಮೂರು ತಾಸು ಹಿಡಿತೈತಿ. ಆದ್ರೆ ಅಲ್ಲಿರುವಂಥ ಶಾಸಕನೇ ಯಾವ ದುಡ್ದಾನ ಇಪ್ಪತ್ತೈದು ವರ್ಷಗಳಿಂದ ಪಕ್ಷಕ್ಕಾಗಿ ಅನ್ನೋದು ಲಿಸ್ಟ್ ಅವನ ಕಡೆ ಇರ್ತೈತಿ. ಅವನು ಶಿಫಾರಸು ಮಾಡಬೇಕು. ಶಿಫಾರಸು ಮಾಡಿದ ಮೇಲೆ ಅವ್ರು ಏನಾದರೂ ಆಯ್ಕೆ ಮಾಡಿದವ್ರಿಗೆ ಗಮನ ಹರಿಸಿ ನಿಮಗೆ ಗೌರವ ಕೊಡಲಿಲ್ಲ ಅಂದ್ರೆ ನೀವು ನಿಮ್ಮ ಅಧ್ಯಕ್ಷನನ್ನ ತಡೆ ಹಿಡಿದು ಕೇಳಬೇಕು, ಇಲ್ದಿದ್ರೆ ಬೆಳಗಾವಿ ಪ್ರವೇಶ ನಿಷೇಧ ಅಂತ ಸಾರಬೇಕು. ಹಂಗಾದ್ರೆ ಕಡಕ ಜವಾರಿ ಕಾಕ ಯೂಟ್ಯೂಬ್ದಾಗ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ. ಕಾದು ನೋಡ್ತೀನಿ ಎರಡು ಜನ ಸಬ್ಸ್ಕ್ರೈಬ್ ಮಾಡ್ತೀರಿ. ಕರ್ನಾಟಕ ರಾಜ್ಯಾದ್ಯಂತ ಈ ವಿಡಿಯೋ ವೈರಲ್ ಆಗಬೇಕು. ಇವತ್ತು ನೊಂದವರ ಧ್ವನಿಯಾಗಿ ಇವತ್ತು ಕಡಕ ಜವಾರಿ ಕಾಕ ನಿಮ್ಮ ಬೆನ್ನದಾನ. ಇದೇ ಪರಿಸ್ಥಿತಿ ಭಾರತೀಯ ಜನತಾ ಪಕ್ಷದಲ್ಲಿಯೂ ಸಹಿತ ಅನೇಕ ಕಾರ್ಯಕರ್ತರಿಗೆ ಅವರು ಎಂ ಪಿ ಮಾಡಿದರು, ಎಮ್ ಎಲ್ ಎಮ್ ಎಲ್ ಸಿಗಳನ್ನು ಮಾಡಿದರು, ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನಗಳನ್ನು ಕೊಟ್ಟರು. ಬಿ ಜೆ ಪಿಯವರು ಮಾಡಿದಂತೆ ನೀವು ಮಾಡಲಿಕ್ಕೆ ಆಗ್ತೈತೇನ್ರಿ? ತೆಗೆದು ನೋಡ್ರಿ ಇತಿಹಾಸ. ಐದಾರು ವರ್ಷ ರಾಜಕೀಯ ಮಾಡಿರ್ಬೇಕು ಅವ್ರು, ನೂರಾರು ಮಂದಿ ನಿಗಮ ಮಂಡಳಿ ಅಧ್ಯಕ್ಷರಾದರು. ಇಲ್ಲಿ ಮುದುಕಾಗಿ ಮುಪ್ಪಿನ ವಯಸ್ಸು ಬಂದು ಪಾಪ ನಡ್ಯಾಕ ಬರೋತು, ಇನ್ನೂ ಅಧಿಕಾರ ಬರ್ತೈತಿ, ನಮಗೂ ನಿಗಮ ಮಾಡ್ತಾರ್ರಿ ಅಂತಾರ. ಪಾಪ ಆಗೋ ಪರಿಸ್ಥಿತಿ ಇಲ್ಲ. ಎಚ್ಚೆತ್ತಗೊಳ್ಳಬೇಕು. ಲೋಕಸಭೆಯಲ್ಲಿ ಜೈಬೇರಿ ಬಾರಿಸ್ಬೇಕಾದ್ರೆ ಇವರನ್ನ ನಿಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಸ್ಥಾನಮಾನ ಭರ್ತಿ ಮಾಡಿದರೆ ಮಾತ್ರ ಕಾಂಗ್ರೆಸ್ಗೆ ಉಳಿಗಾಲ ಐತಿ. ಇಲ್ದಿದ್ರೆ ಕಾಂಗ್ರೆಸ್ಸು ಶೂನ್ಯ ಸ್ಥಾನದಲ್ಲಿ ಬರ್ತೈತಿ. ಕಾದ ನೋಡ್ರಿ, ಇದೇ ಕಡಕ ಜವಾರಿ ಕಾಕಾನ ಕಾಲಜ್ಞಾನದ ಭವಿಷ್ಯ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ನೇರವಾಗಿ ನೋಟಿಫಿಕೇಶನ್ ಹೋಗ್ತೈತಿ, ದಿಲ್ಲಿಗೆ ಭಾವ ಅಂತೈತಿ, ಕರ್ನಾಟಕಕ್ಕೆ ಭಾವ ಅಂತೈತಿ. ಪ್ರತಿಯೊಂದು ಸುದ್ದಿಗಳು ನೇರವಾಗಿ ಮುಟ್ಟುವ ಸಲುವಾಗಿ ನೀವು ಯೂಟ್ಯೂಬ್ ಬಟನ್ ತೆಗೆದು number one news Kannada type ಮಾಡಿರಿ, ಅಲ್ಲಿ ಬೆಲ್ ಬಟನ್ ಡನ್ ಅಂತ ಹೊಡೀರಿ, ನೆಟ್ಟಗೆ ನೋಟಿಫಿಕೇಶನ್ ಬರ್ತಾವೆ. ಬರಲ್ರಿಪ್ಪ, ನಮಸ್ಕಾರ.